ಮಾನವೇತೆಯಿಂದ ನೋಡೋದಾದರೆ ಖಂಡಿತವಾಗ್ಲೂ ಆಗಿರೋದ್ರ ನಾನು ಒಬ್ಬ ವ್ಯಕ್ತಿ ಮೇಲೆ ಆರೋಪ ಮಾಡ್ತಾ ಇಲ್ಲ ಇನ್ನು ಸಮಯ ಸಂದರ್ಭ ಏನು ಮಾಡಿಸ್ತು ನಮ್ಗಂತೂ ಗೊತ್ತಿಲ್ಲ ಆ ಜಾಗದಲ್ಲಿ ಏನು ಮಾಡಿರೋರು ಅಥವಾ ಏನು ಪೊಲೀಸ್ ಇಲಾಖೆಯವರು ಏನು ವಿಚಾರಣೆ ಮಾಡಿದ್ದಾರೆ ತನಿಖೆ ಮಾಡಿದ್ದಾರೆ ಅದರಲ್ಲಿ ಚಾರ್ಜ್ ಶೀಟ್ ಸುಮಾರು ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಆಗಿದೆ ಅಂತ ಹೇಳಿ ಏನಾಗಿದೆ ಸತ್ಯ ಅಸತ್ಯತೆಗಳು ನಮ್ಮ ಕಾನೂನು ದೃಷ್ಟಿಯಲ್ಲಿ ನ್ಯಾಯಾಲಯದಲ್ಲಿ ತೀರ್ಮಾನ ಆಗಬೇಕು ಅದಕ್ಕೂ ಮುಂಚೆ ನಾವೇನು ಅದ್ರ ಬಗ್ಗೆ ಏನು ನಾವೇನೋ ಕಮೆಂಟ್ ಮಾಡಿ ಅಥವಾ ಏನೋ ಅದರಿಂದ ನಾವು ಗಳಿಸುವಂಥದ್ದು ಏನಿಲ್ಲ ನಿಮಗೂ ಗೊತ್ತಿದೆ ಯಾವತ್ತೇ ನನಗೆ ತೊಂದರೆ ಆದಾಗಲೂ ನಾನು ಇನ್ನೊಬ್ಬರನ್ನ ಶೋಲ್ಡ್ರ್ ಮೇಲೆ ಗನ್ನಿಟ್ಟು ಹೊಡೆಯೋದ್ರಿಂದ ನಾನು ನೇರವಾಗಿ ಅದನ್ನು ಫೇಸ್ ಮಾಡಿದ್ದೀನಿ ನಾನು ಯಾವತ್ತೂ ಅಷ್ಟೇ ಪ್ರಾಬ್ಲಮ್ ಬಂದಾಗ ಎದೆ ತೋರಿಸಿ ಎದುರಿಸ್ತೀನಿ ಇವತ್ತು ಬೆನ್ನು ತೋರಿಸಿ ಸಮಸ್ಯೆಗಳು ಬಂದಿದೆ ನಮ್ಮಲ್ಲಿ ಯಾವತ್ತು ಒಂದು ಅರ್ಥ ಮಾಡ್ಕೋಬೇಕಾಗ್ತದೆ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು ಏನು ಆರ್ಟಿಸ್ಟ್ ಇರ್ಬೋದು ಅಥವಾ ಏನು ರಾಜಕಾರಣಿಗಳಿರ್ಬೋದು ಅಥವಾ ಉನ್ನತ ಸ್ಥಾನದಲ್ಲಿ ಕುಳಿತಿರ್ತಕ್ಕಂಥವ್ರು ಅವ್ರದೇ ಆದಂಥ ಒಂದು ನೋವುಗಳಿರ್ತವೆ ಬಟ್ ನೋವು ವ್ಯಕ್ತಪಡಿಸ್ಕೊಳ್ಳೋಕ್ಕೆ ಅಥವಾ ಅದನ್ನು ಪ್ರತೀಕಾರವಾಗಿ ತೀರ್ಸ್ಕೊಳ್ಳೋಕ್ಕೆ ರೀತಿ ನೀತಿ ಬೇರೋದರೋದು ಇವಾಗ ನೀವು ನೋಡಿದ್ರಿ ನನ್ನ ಬಗ್ಗೆ ಯಾರಾದ್ರೂ ಕಮೆಂಟ್ ಮಾಡಿದ್ರು ನಾನೇನು ಮಾಡಿದೆ ಒಂದೇ ಒಂದು ಕಂಪ್ಲೇಂಟ್ ಒಂದು ಎ ಫೋರ್ ಶೀಟ್ ಅಷ್ಟೇ ಪೆನ್ನು ಎಲ್ಲ ಸೇರಿಸಿ ಒಂದು ಎರಡು ರೂಪಾಯಿ ಖರ್ಚಾಗಲಿಲ್ಲ ನಾನು ಕಂಪ್ಲೇಂಟ್ ಕೊಟ್ಟರೆ ನ್ಯಾಯತ್ವವಾಗಿ ನನಗೆ ನ್ಯಾಯ ಸಿಗಬೇಕು ಸಿಕ್ತು ಅವರು ಇನ್ನೊಂದಷ್ಟು ಜನಕ್ಕೆ ಎಚ್ಚರಿಕೆ ಒಂದು ಸಿನಿಮಾ ಏನಪ್ಪ ಇದರಲ್ಲಿ ಬೇಡಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ ರೈಟ್ ಸಿನ್ಮಾ ವೇದಿಕೆಯಲ್ಲಿ ಎರಡು ಥರ ವ್ಯಕ್ತಿಗಳಿರ್ತಾರೆ ಒಂದು ಎಚ್ಚರಿಕೆಯಾಗಿ ಇನ್ನೊಬ್ಬರಿಗೆ ಉದಾಹರಣೆ ಆಗಿರುವಂಥದ್ದು ಅಂದರೆ ಎಚ್ಚರಿಕೆ ಆಗಿರುವಂಥದ್ದು ಇನ್ನೊಬ್ರು ಉದಾಹರಣೆ ಆಗಿರುವಂಥವ್ರು ನಾವು ನಿಜವಾಗ್ಲೂ ಉದಾಹರಣೆಗಿರೋಕ್ಕೆ ಅಂತಲೇ ಹುಟ್ಟಿದ್ದೀವಿ ಸಾತ್ಸಕ್ಕೆನೇ ಹುಟ್ಟಿದ್ದೀವಿ ಸಹಾಯಕ ಯಾವತ್ತೂ ಅಷ್ಟೇ ಸಮಯ ಸಂದರ್ಭ ಏನೇ ಬಂದರೂ ಅಷ್ಟೇ ಇವಾಗ ನನಗೂ ಅಷ್ಟೇ ಹೋಗ್ಬೋದು ನಾನು ಇಷ್ಟೆಲ್ಲ ಮಾತಾಡ್ತಾ ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟು ಒಳ್ಳೆಯವರು ನಾನು ತುಂಬ ತಾಳ್ಮೆ ಇದೆ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ ಸಣ್ಣಪುಟ್ಟ ತಪ್ಪುಗಳಾದಾಗ ನಾನು ನನ್ನನ್ನು ನಾನು ತಿದ್ದುಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ ಯಾರಾದರೂ ಹೇಳಿದ್ರು ನಾನು ಕೇಳ್ತೀನಿ ಒಳ್ಳೇದು ಹೇಳಿದಾಗ ಕೇಳ್ತೀನಿ ಕೆಟ್ಟದ್ದು ಹೇಳ್ದಾಗ್ಲೂ ಕೇಳ್ತೀನಿ ಒಳ್ಳೇದು ಹೇಳಿದಾಗ ಆಯಿತಪ್ಪ ಸಾಕು ಕೆಟ್ಟದ್ದು ಹೇಳಿದಾಗ ಇನ್ನೂ ಸ್ವಲ್ಪ ಜಾಸ್ತಿ ಕೇಳ್ತೀನಿ ಆಯಿತು ನಾನು ಎಲ್ಲಿ ನನ್ನ ನಾನು ಕರೆಕ್ಟ್ ಮಾಡ್ಕೋಬೋದು ಯಾಕಂದ್ರೆ ನೋಡಿ ಸರ್ ನಾವು ನಮಗೆ ಗಾಡ್ ಫಾದರ್ ಇಲ್ಲದೆ ನಾವೆಲ್ಲ ಇಲ್ಲಿವರೆಗೂ ಬಂದಿರತಕ್ಕಂಥ ಏನು ನಮ್ಮ ತಾಯಿ ತಂದೆ ಮಾಡಿರೋ ಒಳ್ಳೆ ಕೆಲಸಗಳು ಅನ್ನೋ ಹಿಂದೆನೂ ನಿಮಗೆ ಸಾಕಷ್ಟು ಸಲ ಹೇಳಿದ್ದೆ ಇಲ್ಲಿ ಯಾರೂ ಹಿಂಗೆ ಇರೋಕ್ಕಾಗಲ್ಲ ಸರ್ ಎಲ್ಲೋ ಒಂದು ಬೀಳ್ತಾರೆ ಬಿದ್ದಾಗ ಮತ್ತೆ ಮೇಲೆ ಬಂದೇ ಬರುವಂಥ ಅವಕಾಶಗಳು ಬರ್ತಾರೆ ಆ ಅವಕಾಶ ಸಿಕ್ಕದಾಗ್ಲು ಮತ್ತೆ ತಂಗಿ ಬಗ್ಗೆ ನಡಿಬೇಕಾಗ್ತದೆ ಅವಾಗಲೂ ಎಲ್ಲ ಮಾಡಿಬಿಟ್ಟಿದ್ದೀನಿ ಇವಾಗಲೂ ನಾನು ಹಿಂಗೆ ಇರ್ತೀನಿ ಅನ್ನೋದು ಉಪಯೋಗ ಇಲ್ಲ ತಾಯಿ ಚಾಮುಂಡಿ ಅವರು ಒಳ್ಳೇದು ಮಾಡಲಿ ಅಥವಾ ಏನು ತಪ್ಪಾಗಿದ್ದರೆ ಶಿಕ್ಷೆ ಆಗಲಿ ತಪ್ಪಾಗದೇ ಇದ್ದರೆ ಕ್ಷಮಾವಣೆ ಇರೋದು ಅವರಿಗೆ ತುಂಬ ಅಷ್ಟೊಂದು ವಿಕೃತವಾಗಿ ಒಂದು ಅವಕಾಶ ಕೊಟ್ಟರೆ ಸರ್ ಇವಾಗ ಒಂದು ಅರ್ಥ ಮಾಡಿ ಕಮೆಂಟ್ ಮಾಡೋಕ್ಕೆ ಆತ ಕಮೆಂಟ್ ಆ ಆತ ಅಷ್ಟು ಕೇಳಬೇಕು ನಾನು ಕೇಳಿಸಿಲ್ಲ ಅದು ಒಂದೇ ಒಂದು ಏನು ಎರಡು ರೂಪಾಯಿ ಖರ್ಚಾಗಿದೆ ನಮಗೆ ಸೇ ತಗೊಂಡು ಒಂದು ಕಂಪ್ಲೇಂಟ್ ಬರೋದು ಕೊಟ್ಟಿದ್ದರೆ ಏನು ಬುದ್ಧಿ ಕಲ್ಸೋ ಕಲಸಿರೋ ನೋಡಿ ಇವಾಗ ಒಂದು ಜೀವನದಿಂದ ಎಷ್ಟು ಜೀವವಾಗಿದೆ ಹದಿನೇಳು ಜನ ಒಳಗಡೆ ಹೋಗಿದಾರೆ ಬರಲೇಬೇಕು ನಮ್ಮ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ಕ್ಷಮೆ ಏನೋ ಇದೆ ಎಲ್ಲರು ಒಂದು ದಿವಸ ಹೊರಗಡೆ ಬಂದು ನಾಳೆ ದಿವಸ ಮಾದರಿಯಾಗಿ ಬದುಕ್ತಾರೆ ಅನ್ನೋದು ನನ್ನ ನಂಬಿಕೆ ಒಂದು ಅನುಕುಮಾರ್ ತಂದೆ ತೀರ್ಕೊಂಡು ಇನ್ನೊಂದು ರಾಘವೇಂದ್ರ ಅವರು ತಾಯಿ ತೀರ್ಕೊಂಡು ನನಗೆ ಬಂದಿದ್ದ ಮಾಹಿತಿ ಪ್ರಕಾರ ಇನ್ನೊಬ್ಬರು ತಾಯಿನೋ ತಂದೆನೋ ಸೀರಿಯಸ್ ಆಗಿದ್ದಾರೆ ಅಂತ ಗೊತ್ತಾಯಿತು ಪ್ರಾಣ ಹೋಗಿದ್ದು ತಪ್ಪು ಮಾಡಿದ್ರೆ ನಮಗೆ ಕ್ಷಮಾಪಣೆ ಸಿಗ್ತದ್ದು ತಪ್ಪು ಮಾಡಲಿಲ್ಲ ಆಯಿತು ಅದಕ್ಕೆ ಹೊರಗಡೆ ಬರೋದು ಒಂದು ಕಾರಣ ರೇಣುಕಾಸ್ವಾಮಿ ಜೀವ ವಾಪಸ್ ಬರಲ್ಲ ಅನುಕುಮಾರ್ ತಂದೆ ವಾಪಸ್ ಬರೋಲ್ಲ ಬಯಸೋದಿಷ್ಟೇ ನನ್ನದೇನು ವಾಯ್ಸ್ ರೈಸ್ ಮಾಡಬೇಕಾಗಿ ಕೆಲ್ ಮಾಡಬೇಕಾಗಿ ನಾನು ಮಾಡಿದೆ ನನ್ನ ಲಿಮಿಟ್ ನನ್ನ ಅಧಸ್ತಲ್ಲಿತ್ತು ಅಲ್ಲಿ ನನಗೆ ಹೋಗಿ ಇವಾಗ ನಿಂತಿದೆ ಅನ್ಯ ಆಗಿದೆ ಆ ತಾಯಿ ಚಾಮುಂಡಿ ಕಾಪಾಡಲಿ ಮತ್ತು ನನಗೇನು ದರ್ಶನ ಶತ್ರು ಅಲ್ಲ ಒಂದು ಒಳ್ಳೆ ಸ್ನೇಹಿತರು ಹಾಗೂ ನನ್ನ ಬಾರಿಗೆ ಒಂದು ಒಳ್ಳೆ ಕೀರ್ತಿ ತಂದು ಕೊಟ್ಟು ಕಾರಣ ಅಂದರೆ ಅವರ ಮಧ್ಯದಲ್ಲಿ ಸ್ವಲ್ಪ ಭಿನ್ನಾಭಿಪ್ರಾಯ ಉಂಟು ತಾಯಿ ಚಾಮುಂಡಿ ಅವರಿಗೆ ಧೈರ್ಯ ಕೊಟ್ಟು ಅವ್ರ ಕುಟುಂಬಕ್ಕೆ ಇನ್ನೂ

ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ